ಮನುಷ್ಯ ತನ್ನ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ಸೂಕ್ತ ಮಾಧ್ಯಮವನ್ನು ಹುಡುಕ್ತಾ ಇರ್ತಾನೆ. ಕೆಲವರು ಚಿತ್ರಗಳ ಮೂಲಕ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರೆ, ಕೆಲವರು ಶಿಲ್ಪಕಲೆಗಳ ಮೂಲಕ, ಅಭಿನಯದ ಮೂಲಕ, ಹಾಡಿನ ಮೂಲಕ, ನೃತ್ಯದ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸೋದನ್ನು ನೋಡ್ತೇವೆ. ಹಾಗೆಯೇ ಅನೇಕ ಜನ ತಮ್ಮ ಮನಸ್ಸಲ್ಲಿ ಇರುವಂಥ ವಿಚಾರಗಳನ್ನು ಕತೆಗಳ ಮೂಲಕ, ಕಾವ್ಯಗಳ ಮೂಲಕ, ನಾಟಕಗಳ ಮೂಲಕ ಬರೆಯೋದನ್ನು ನಾವು ನೋಡ್ಕೊಂಡು ಬಂದಿದ್ದೇವೆ. ಅದರಲ್ಲೂ ನಮ್ಮ ಭಾರತೀಯ ಸನಾತನ ಸಾಹಿತ್ಯಕ್ಕೆ ಬಂತು ಅಂತ ಹೇಳ್ತಂದರೆ ಕಾವ್ಯ ಅನ್ನೋದು ಬಹಳ ಬಹಳ ದೊಡ್ಡ ವಿಚಾರ. ಕಾವ್ಯವನ್ನು ಬರೀಬೇಕು ಅಂದರೆ ಎಲ್ಲರೂ ಬರೆಯೋ ಹಾಗಿಲ್ಲ. ಒಂದು ಕಾವ್ಯವನ್ನು, ಅದರಲ್ಲೂ ಮಹಾಕಾವ್ಯವನ್ನು ಬರೀಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋದಕ್ಕೆ ವಿಧಿ ವಿಧಾನಗಳು ಉಂಟು. ಆ ಕಾವ್ಯದ ನಾಯಕ ಒಬ್ಬ ದೈವ ಆಗಿರಬೇಕು ಅಥವಾ ದೈವಕ್ಕೆ ಸರಿ ಸಮಾನಾದಂಥ ಒಬ್ಬ ವ್ಯಕ್ತಿ ಆಗಿರಬೇಕು. ಸಾಮಾನ್ಯ ಮನುಷ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಧೀರೋದಾತ್ತ ಆಗಿರಬೇಕು ಆತ. ಹೀಗೆ ಅನೇಕ ಲಕ್ಷಣಗಳನ್ನು ಹೇಳ್ತಾ ಹೋಗ್ತಾರೆ. ಅವುಗಳಲ್ಲಿ ಬಹಳ ಬಹಳ ಮುಖ್ಯವಾದದ್ದು ಅಷ್ಟಾದಶ ವರ್ಣನೆಗಳು ಅಂತ. ಈ ಅಷ್ಟಾದಶ ವರ್ಣನೆಗಳು ಅಂದರೆ 18 ರೀತಿಯ ವರ್ಣನೆಗಳು ಇರಬೇಕಂತೆ ಕಾವ್ಯದಲ್ಲಿ. ಯಾಕಿರಬೇಕು ಅಂತ ಪ್ರಶ್ನೆ ಕೇಳಿದ್ರೆ ಅದು ಕವಿಯ ಅನುಭವ, ಅನುಭಾವ ಹಾಗೂ ಜೀವನಾನುಭವ ಏನಿದೆ, ಎಷ್ಟರ ಮಟ್ಟಿಗೆ ಪರಿಪಕ್ವವಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಈ ಅಷ್ಟಾದಶ ವರ್ಣನೆ ಬಹಳ ಮುಖ್ಯ. ಹಾಗಾಗಿ ಒಬ್ಬ ಕವಿ ಆಗಬೇಕಾದರೆ ಆತನಿಗೆ ಅಪಾರ ಜೀವನಾನುಭವ ಬೇಕೇ ಬೇಕು. ಅದರ ಜೊತೆಗೆ ಒಂದಷ್ಟು ಕಲ್ಪನೆ ಅಗತ್ಯ ಅನ್ನೋದರಲ್ಲಿ ಅನುಮಾನವಿಲ್ಲ. ಪ್ರಾಚೀನ ಕನ್ನಡ ಕಾವ್ಯಗಳಲ್ಲಿ ಅಷ್ಟಾದಶ ವರ್ಣನೆಗಳು ಎನ್ನುವ ಒಂದು ಪುಟ್ಟ ಪುಸ್ತಕ, ಆದರೆ ಸೊಗಸಾದ ಪುಸ್ತಕ, ಒಂದು ವಿರಾಟ್ ರೂಪವನ್ನೇ ನಮ್ಮ ಕಣ್ಣು ಮುಂದೆ ತೆಗೆದು ಇಡುತ್ತೆ. ಪ್ರಧಾನ ಸಂಪಾದಕರು ಡಾಕ್ಟರ್ ಎ ರಂಗಸ್ವಾಮಿ, ಲೇಖಕರು AR Hariprasad. ಈ ಒಂದು ಪುಟ್ಟ ಪುಸ್ತಕವನ್ನು ಓದಿತು ಅಂದರೆ ಬದುಕಲ್ಲಿ ನಾವೆಲ್ಲ ಏನು ಕಳ್ಕೊಂಡಿದ್ದೇವೆ, ಏನು ಪಡ್ಕೋಬೇಕಾಗಿದೆ ಅನ್ನೋ ಒಂದು ಕಲ್ಪನೆ ಸಿಗುತ್ತೆ. ಇಷ್ಟು ಪುಟ್ಟ ಪುಸ್ತಕದಲ್ಲಿ ಎಷ್ಟು ವಿಸ್ತಾರವಾಗಿ ವಿಷಯಗಳನ್ನು ತಿಳಿಸಿದಂಥ ಹರಿಪ್ರಸಾದ್ ಅವರನ್ನು ಅಭಿನಂದಿಸ್ತಾ.